ಸರ್, ಈಗ ಪೆನ್ ಡ್ರೈವ್ ಹಗರಣದ ಬಗ್ಗೆ ನಾವು ಮಾತಾಡೋದು ಬೇಡ, ಅದನ್ನ ಮಾತಾಡೋಕ್ಕೆ ಸ್ಯಾಟಲೈಟ್ ಚಾನೆಲ್ಗಳಿದೆ.
ಹೌದು,
ಯಾಕಂದ್ರೆ ನಮ್ಮ ಸೌಜನ್ಯ ಪರ ವಿಚಾರ ಸ್ಯಾಟಲೈಟ್ ಚಾನೆಲ್ ಯಾರು ಮಾತಾಡಲ್ಲ. ಸೊ ನಮ್ಗೆ ಆ ವಿಚಾರ ಬೇಡ, ಪೆನ್ ಡ್ರೈವ್ ವಿಚಾರ ಅವ್ರಿಗೆ ಬಿಟ್ಬಿಡೋಣ, ಅವರೇ ಮಾತಾಡಲಿ.
ಸ್ಯಾಟಲೈಟ್ ಚಾನೆಲ್ ಅವರಿಗೆ ಲಾಭ ಇಲ್ವಲ್ಲ ಸೌಜನ್ಯ ವಿಷಯ,
ಹೌದು, ಅದು ಪೆನ್ ಡ್ರೈವ್ ಎಲ್ಲ ಅವ್ರಿಗೆ ಒಳ್ಳೇದಿದೆ.
ಆಗ ಒಳ್ಳೆ ಲಾಭ ಇದೆ ಎಲ್ಲ.
ಹೌದು, ಅವರು ಆ ವಿಚಾರ ಅವ್ರು ಮಾತಾಡ್ಲಿ, ನಾವು ಮಾತಾಡೋದು ಬೇಡ, ಬಿಟ್ಟಾಕೋಣ.
ಹೌದು
ನಾವು ಏನಿದ್ರೆ ಈಗ ನಮ್ಮ ಸೌಜನ್ಯ ಪರ ಹೋರಾಟ ಮುಂದಿನ ರೂಪುರೇಷೆ ಹೆಂಗೆ ಇದೆ ಸರ್? ಈಗ ಎಲೆಕ್ಷನ್ ಎಲ್ಲ ಮುಗೀತು, ಆಯ್ತು, ಇನ್ನೀಗ ಸ್ವಲ್ಪ 4ನೇ ತಾರೀಕು ಬಂದ್ರೆ ನೀತಿ ಸಂಹಿತೆನೂ ಮುಗಿಯುತ್ತೆ.
ಹೌದು,
ಆಮೇಲೆ ಮುಂದೆ ಹೋರಾಟದ ರೂಪುರೇಷೆ ಮುಂದೆ ಹೇಗೆ ಮಾಡ್ಬೇಕು ಅಂತ ಇದ್ದೀವಿ?
4ನೇ ತಾರೀಕು ಗೊತ್ತಾಯ್ತಲ್ಲ ರೂಪುರೇಷಲು. ಅವತ್ತೇ ನಮ್ಮ ಹೇಳ್ತಾ ಇದ್ದೀನಲ್ಲ, ಯಾವತ್ತು ಹೇಳ್ತಾರೆ ನಮ್ಮ ಮಹೇಶಣ್ಣ ಅವರು ಹೇಳ್ತಾ ಇದ್ದಾರೆ. ನಾಲ್ಕನೇ ವಿಷಯ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಸೌಜನ್ಯ ತೀರ್ಮಾನ ಮಾಡೇ ಮಾಡ್ತಾರೆ ಅಂತ ಹೇಳಿ. ಅದೇ ರೀತಿಯಲ್ಲಿ 4ನೇ ತಾರೀಕು ಏನಾಗ್ತದೆ ಗೊತ್ತಾಗ್ತಾ ಇಲ್ಲ. ಅದು ಎಲ್ಲ ಪ್ರತಿಯೊಬ್ಬರ ಹತ್ರನೂ ಕುತೂಹಲ ಅಂತ.
ಅದು ಕುತೂಹಲ ಎಲ್ಲರಿಗೂ ಇದ್ದೇ ಇದೆ.
ನಾನು ಮೊನ್ನೆ ನಾನು ಹೇಳಿದಲ್ಲ, ನಮ್ಮೂರ ಒಂದು ಜಾತ್ರೆ, ಅವಾಗ ನಾನು ಹೋದೆ, ನಾನು ಪ್ರತಿ ವರ್ಷ ಹೋಗ್ತಾ ಇರ್ತೀನಿ.
ಹೌದೌದು ಹೌದು
ಅಂದ್ರೆ ಎಲ್ಲರೂ ಬರ್ತಾ ಇರ್ತಾರೆ, ಎಲ್ಲ ಮಾತಾಡಿಸ್ಬೋದು ಅಂತ ಒಂದು ಹಬ್ಬ ಅಂತ ನಮ್ಮ ಊರ ದೊಡ್ಡ ದೊಡ್ಡ ಹಬ್ಬ ಆಗಿ. ಆಗ ಹೋಗುವಾಗ ಇದೇ ಮಾತು, ನೋಟ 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 ಅಂದ್ರೆ BJP ಅಂದ್ರೆ ಕಾಂಗ್ರೆಸ್ ಎಲ್ಲರೂ ಆತ್ಮೀಯರೇ. ನಾನು ಹೇಳಲ್ಲ, ಇನ್ನಿವ ನೀವು ಈ ತರ ಜಾಸ್ತಿ ಮಾತಾಡ್ಲಿಕ್ಕೆ ಬಂದ್ರೆ ನಾಳೆ ಇದನ್ನೇ ತೆಗೆದು ವಿಡಿಯೋ ಹಾಕೋರು ಇದ್ದಾರೆ, ಅದಕ್ಕಾಗಿ ಕಾಯ್ತಾ ಇರೋರು ಇದ್ದಾರೆ, ಸ್ವಲ್ಪ ಕಮ್ಮಿ ಮಾಡಿ ಅಂತ ಹೇಳಿದೆ. ಅವ್ರಿಗೆ ಏನಾಗುತ್ತೆ, ಈ ನೋಟ ವಿಶೇಷ ಬರ್ಬೇಕಾದ್ರೆ ಊರಲ್ಲಿ ಎಲ್ಲಾ ಕಡೆ ಪಬ್ಲಿಕ್ ಅಷ್ಟು ಮಾತಾಡೋಕೆ ನೀವು ಮಾತಾಡ್ತಾ ಇರೋದು ಇಲ್ಲ.
ಹೌದು ಹೌದು
ಇನ್ನೊಂದು ಸಲ ಎಷ್ಟೋ ಜನ ಅಭ್ಯರ್ಥಿ ನಿಂತಿದ್ದಾರೆ, ಈ ಮೂರೇ ವಿಷಯ ಅಲ್ಲದೆ ಬೇರೆ ಯಾವ್ದಾದ್ರು ಮಾತಾಡ್ತಾ ಇದಾರ?
ಹ್ಮ್ ಇಲ್ಲ.
ಅವ ಇವ್ರಿಗೆ ಗೊತ್ತಾಯ್ತು ಏನೋ ಒಂದು ಇದೆ ಅಂತ. ಅವನ್ನ ಚಾಲೆಂಜ್ ಮಾಡಿದೆ, ಓ 50,000 ಮೇಲೆ ಅಂತ. ಅವಾಗ ಯಾರೋ ಒಬ್ರು ಬಂದು ಹೇಳ್ತಾ ಇದಾರೆ, ಅಂದ್ರೆ BJPಯಲ್ಲಿ ಇರುವವರು ಆತ್ಮೀಯರು, ಇಲ್ಲ ಇನ್ನು 10,000 ಬರ್ಬೋದು ಅಂತ. ಆವಾಗ ನನಗೆ ಗೊತ್ತಾಯ್ತು ಇನ್ನು ರಾಜಕೀಯ ಇವರು ಪಳಗಿಲ್ಲ, ಈ ಕೆಳಗಿನ ತಾಲೂಕು ಮಟ್ಟ ಗ್ರಾಮ ಮಟ್ಟದಲ್ಲಿ ಮಾತ್ರ ಇವರು ಆಟ ಆಡ್ತಾ ಇರೋದು ಅಂತ.
ಹೌದು.
ನಾನು ಆ ಒಂದೇ ಕೇಳ್ತಾ ಇರೋದು, ಇವಾಗ 2019ರಲ್ಲಿ ನೋಟ ಏನು ಪಬ್ಲಿಸಿಟಿ ಮಾಡದೆ ಬುದ್ಧಿವಂತರ ಜಿಲ್ಲೆಯಿಂದ 7,000 ಮತ ಬಂತು ಸರ್.
ಹ್ಮ್ ಹ್ಮ್
ಅವ ಅಷ್ಟೇನೆ ಬರೋದು ಹಂಗಾರೆ? ಹಂಗಾರೆ 7,000 ಮತದಾರರು ಹೋದ್ರ 19ರಲ್ಲಿ ಪ್ರಚಾರ ಇಲ್ಲ, ಅಷ್ಟು ನಾಲೆಜ್ ಇಲ್ವಾ ಸರ್?
2019. ಹೌದು, ಅವಾಗ ನೋಟದ ಪ್ರಚಾರ ಏನು ಮಾಡಿಲ್ಲ. ಹ್ಮ್ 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 ಹೌದು.
ಹಂಗಾರೆ ಇಷ್ಟು ಪ್ರಚಾರ ಆಗುವಾಗ ತಿರುಗಿ ನಾವು 10,000 1,000 ನೋಡ್ತಾ ಇರೋದು
ಇಷ್ಟೊಂದು ಅಭಿಯಾನಗಳಾಗಿದೆ ನೋಟ ಬಗ್ಗೆ.
ಅಲ್ವಾ?
ಹೌದು.
ನಿನ್ನೆ ನನಗೆ ಬಿಸಿಲಿಂದ ಆಟೋದಾಗ ಫೋನ್ ಮಾಡ್ದ, ನಂಬರ್ ಹುಡುಕಿ ಸಿಗ್ತಾ ಇರಲ್ಲ ಸಾಕ್ಷಿ, ತಮ್ಮ ಮಾಧ್ಯಮದಲ್ಲಿ ಸಿಕ್ಕಿರೋದಂತ. ತುಂಬ ಮಾತಾಡಿ ಹೇಳ್ದ, ನಮಗೆ ಯಾರ್ದೋ ಪರಿಚಯ ಇಲ್ಲ, ನನಗೆ ಮಾತಾಡ್ಸ್ಬೇಕಂತ ಹೋರಾಟಕ್ಕೆ ಬರ್ತಾ ಇದ್ದೀವಿ, ಆದ್ರೂ ಏನೋ ಯಾರಿಗೆ ಮಾತಾಡ್ಸಿ ಏನೋ ಗೊತ್ತಾಗ್ತಾ ಇಲ್ಲ. ಆದ್ರೆ ನನ್ನ ಪ್ರಕಾರ ನನ್ನ ರೀತಿಯಲ್ಲಿ ನಾನು ನನ್ನ ಮತದಾರರಿಗೆ ಪಬ್ಲಿಸಿಟಿ ಮಾಡ್ತಾ ಇದ್ದೆ, ಆಟೋ ಎಲ್ಲ ಕರ್ಕೊಂಡು ಹೋಗೋರಿಗೆ ಎಲ್ಲ ಹೇಳ್ತಾ ಇದ್ದೆ, ಹೋಗೋರಿಗೆ ಬರೋರಿಗೆ ನೋಡಿ ನಿಮ್ಮ ಮನೇಲಿ ಹೆಣ್ಮಕ್ಳಿದ್ದಾರೆ, ನಮ್ಮ ಮನೇಲಿ ಇದ್ದಾರೆ, ಹೆಣ್ಣು ಮಕ್ಳಿಗೋಸ್ಕರ ತಾನೇ ಮಹೇಶನವರು ಹೋರಾಟ ಮಾಡ್ತಾ ಇರೋದು.
ಹೌದು ಹೌದು
ನೋಡಿ ಅವ್ರಿಗೆ ಅದಕ್ಕೋಸ್ಕರ ನೀವು ನೋಟ ಮತದಾನ ಮಾಡಿ, ನೋಟ ಮತದಾನ ಏನೆಲ್ಲ ಆಗ್ಬೋದು, ಇಷ್ಟು ಮತ ಸಿಕ್ಕರೆ ಏನಾಗುತ್ತೆ, ಮುಂದಿನ ಇದು ದೊಡ್ಡ ಚರ್ಚೆ ಆಗುತ್ತೆ, ಅದೆಲ್ಲ ಲೋನ್ ಕಟ್ಟುವ ಇದು ಬರಲ್ಲ, ಲೋನು ಮಾಡಿಯೇ ಮಾಡ್ತಾರೆ, ಅದಕ್ಕೋಸ್ಕರ ಇವನೇ ಪಬ್ಲಿಸಿಟಿ ಮಾಡ್ತಾ ಇದ್ದಾನ ಅಂತ ಅವು ಆಲೋಚನೆ ಮಾಡಿ. ಇದೇ ತರ ಎಷ್ಟೋ ಕರೆಗಳು ಬಂದಿದೆ ನನಗೆ.
ಸರ್, ಈಗ ನಿನ್ನೆಲ್ಲ ಮೊನ್ನೆ ನನಗೆ ಕಾಪುವಿಂದ ಒಬ್ರು ಲೇಡಿ, ಅಂದ್ರೆ 63 ವರ್ಷ ಅಂತ ಅವ್ರಿಗೆ, ಈ ವಯಸ್ಸಲ್ಲಿ ಅವ್ರು ಫೋನ್ ಮಾಡಿ ನನಗೆ ಹೇಳ್ತಾ ಇದ್ದಾರೆ, ತುಳುನಲ್ಲಿ ಮಾತಾಡಿದ್ದಾರೆ, ಎಲ್ರಿಗೂ ಅರ್ಥ ಆಗಿಲ್ಲ ಅದು. ಅವ್ರು ಏನ್ ಹೇಳ್ತಾರೆ, ನಾನು ಎಲ್ರಿಗೂ ನೋಟಕ್ಕೆ ಹಾಕಿ ನೋಟಕ್ಕೆ ಹಾಕಿ ಅಂತ ಹೇಳಿದೆ, ಯಾಕಂದ್ರೆ ಆ ಒಂದು ಹೆಣ್ಣು ಮಗು ಒಂದು ನ್ಯಾಯ ಸಿಗ್ಬೇಕು ಅಂತ ನನಗೆ ತುಂಬಾ ಆಸೆ ಇದೆ, ಅದನ್ನ ನೋಡ್ಬಿಟ್ಟೆ ನಾನು ಸಾಯ್ಬೇಕು ಅಂತ ನನಗೆ ಆಸೆ ಇದೆ, ಎಲ್ರಿಗೂ ನೋಟಕ್ಕೆ ಹಾಕಿ ಅಂತ ಹೇಳಿದೀನಿ ನಾನು ಅಂತ ಮಾತಾಡಿದ್ದಾರೆ. ನನಗೆ ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ. ಈ ಇಳಿ ವಯಸ್ಸಲ್ಲೂ ಅವ್ರು ಎಷ್ಟೊಂದು ಗರ್ವದಿಂದ ಮಾತಾಡ್ತಾರೆ ಗೊತ್ತಾ ಅವರು.
ಇಲ್ಲ ಸರ್, ತುಂಬಾ
ಅವ್ರ ಕಣ್ಣು ಕಿತ್ತಾಕ್ಬೇಕು, ಯಾರು ಅತ್ಯಾಚಾರ ಮಾಡಿದಾರೋ ಅವ್ರ ಕಣ್ಣು ಕಿತ್ತಾಕ್ಬೇಕು, ಅವ್ರನ್ನ ಸಾಯಿಸಬಾರ್ದು ಅವ್ರನ್ನ.
ಸರ್ ಇವಾಗ ಒಂದು ಮಹೇಶನ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ಸಾಕು, ದಕ್ಷಿಣ ಕನ್ನಡ ಸುಮ್ಮನೆ ಕೂತ್ರೆ ಸಾಕು, ಹೊರಗಿನಿಂದ ಜನ ರೆಡಿ ಆಗಿದ್ದಾರೆ ಬರಲಿಕ್ಕೆ.
ಈಗ ಅವರು ಆ ಲೇಡಿನೂ ಹಂಗೆ ಹೇಳಿದ್ರು, ಎಲ್ಲ ಪೊರ್ಕೆ ತಗೊಂಡು ಇಟ್ಕೊಂಡು ಬಾರಿಸ್ಬೇಕೆಲ್ರು ಅವರು.
ಅದಕ್ಕೆ ನಾನು ಎಲ್ಲರಿಗೂ ಹೇಳಿದೆ, ಸ್ವಲ್ಪ ವೆಯ್ಟ್ ಮಾಡಿ. ಇವಾಗ ಏನೋ ಒಂದು ಕಂಪ್ಲೇಂಟ್ ದೂರ ದಾಖಲಾದ್ರೆ ಒಬ್ಬನ ಮೇಲೆ FIR ಆಗ್ಬೋದು, ಒಬ್ಬನ ಎತ್ತಾಕೊಂಡು ಹೋಗ್ಬೋದು, ನಮಗೆ ಅದು ಬೇಕಂತ ಇಲ್ಲ. ನಾನು ನಮ್ಮ ಹೋರಾಟಗಾರರಿಗೆ ಈ ಒಂದು ಸೌಜನ್ಯ ಪರವಾಗಿ ದಿನಾಲು ಬೀಳ್ತೇವೆ, ಪ್ರತಿಯೊಬ್ಬರಿಗೆ ಹೇಳ್ತಾ ಇರೋದೇನಂತ, ಒಂದು ಸ್ವಲ್ಪ ಹೆಂಗೋ SIT ತನಿಖೆ 100ಕ್ಕೆ 100% ಆಗೇ ಆಗುತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ. SIT ತನಿಖೆ ಪ್ರಾರಂಭವಾಗಿ ನಂತರ ಈ ಅತ್ಯಾಚಾರಿ ಅಲ್ಲಿ ಇದ್ದಾನೆ ಇಲ್ಲ ಅಂತ ಒಂದು ಸರ್ಕಾರಿ ದಾಖಲೆ ಬಿಡುಗಡೆ ಮಾಡ್ಬೇಕಲ್ಲ. ನಮ್ಮ ಪ್ರಕಾರ, ನಮಗೆ ಹೇಳಿಕೆ ಪ್ರಕಾರ, ಸ್ಟೇಟ್ಮೆಂಟು ನೋಡ್ರು ಎಲ್ಲ ಕಣ್ಣಾರು ನೋಡ್ರು ಎಲ್ಲಾ ಸಾಕ್ಷಿ ಪ್ರಕಾರ 100ಕ್ಕೆ 100% ಅವ ಅಲ್ಲೇ ಇದ್ದ, ಅವನೇ ಮಾಡ್ರು, ಅದಕ್ಕೆ ಅದರಲ್ಲಿ ಏನು ಎರಡು ಮಾತಿಲ್ಲ. ಯಾವ ಕಾರ್ ಅಂತಲೇ ಹೇಳ್ತೀವಿ, ಯಾವ ಕಾರಲ್ಲಿ ಕರ್ಕೊಂಡು ಹೋಗಿರೋದು, ಯಾರೆಲ್ಲ ನೋಡಿರೋದು ಎಲ್ಲ ಇದೆ, ಒಂದುವರೆಗೆ ತಂದು ಹಾಕಿರೋದು ಎಲ್ಲ ಸತ್ಯಾಸತ್ಯ ಘಟನೆ. ನಾವೇನು ಯಾವುದೋ ಇದಾಕಿ ಯಾವ ಜ್ಯೋತಿಷ್ ನೋಡಿ ಹೇಳಿದ್ರಲ್ಲ, ಅಂಜನ ಹಾಕಿ ಹೇಳಿದ್ರಲ್ಲ, ನಾವು ಜೀವಂತ ಸಾಕ್ಷಿಗಳು ಇದ್ದಾರೆ.
ಅಂಜನಾ ಹಾಕಿ. ಹ್ಮ್
ಆದ್ರೆ ಆ ಜೀವಂತ ಸಾಕ್ಷಿಯನ್ನ ಯಾರು ಮುಂದೆ ತರಲಿಕ್ಕೆ ಆಗಲ್ಲ, ಇವರು ಅವರನ್ನು ಸಾಯಿಸಿಬಿಡ್ತಾರೆ. ಅದಕ್ಕೋಸ್ಕರ ನಾವ್ ಹೇಳ್ತಾರೆ ಅವ ಇದ್ದ ಅಂತ. ಅವತ್ತಿದ್ದ ಅಲ್ಲ ಅಲ್ಲಿ, ಇವರ ದೊಡ್ಡಪ್ಪ ಅಪ್ಪ ಬಂದಿಲ್ಲ, ಇವರ ಅಮ್ಮ ಬಂದಿಲ್ಲ, ಅಣ್ಣ ಬಂದಿಲ್ಲ, ಯಾರು ಅತ್ಯಾಚಾರಿ ಇದ್ದಾನಲ್ಲ ಅವನ ಸಂಬಂಧಿಕರು ಯಾರು ಬಂದಿಲ್ಲ, ಆ ದೊಡ್ಡಪ್ಪ ಬಂದಿರೋದು, ಪ್ರಭಾವಿ ವ್ಯಕ್ತಿ.
ಹ್ಮ್
ಪ್ರಕರಣ ಮುಚ್ಚಾಕ್ಲಿಕ್ಕೆ ನನ್ನ ಮಗ ಇಂಥ ದಿನ 9/10/2012 ನನ್ನ ಮಗ ಇಲ್ಲಿ ಇರಲ್ಲ, ಅಮೇರಿಕ ಹೋಗಿದ ಅಂತ ಹೇಳಿದ್ರಲ್ಲ, ಅದು ಇವತ್ತು ನ್ಯೂಸಲ್ಲಿದೆ, ಯಾವುದೋ ಸುವರ್ಣ ನ್ಯೂಸ್ ಕ್ಲಿಪ್ಪೇ ಇದೆ ಇವತ್ತು.
ಹ್ಮ್ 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 ಹ್ಮ್
ಆಯ್ತು, ಅದನ್ನೆರಡನ್ನು ಜನರ ಮುಂದೆ ಇಟ್ಬಿಡ್ತೀವಿ.
ಹ್ಮ್
ಹೆಂಗೋ ಸರ್ಕಾರಿ ದಾಖಲೆ ಪ್ರಕಾರವಾಗಿ ಇದ್ದಾನಂತ ಬಂದೇ ಬರುತ್ತೆ, ಇಲ್ಲೇ ಇದ್ದ ಅಂತ, ಅದನ್ನು ಇಟ್ಟು ಬಿಡ್ತೀವಿ.
ಹ್ಮ್
ಇವರು ಹೇಳಿಕೆ ಕೊಟ್ಟಿದಾರಲ್ಲ, ಇದನ್ನು ಇಟ್ಟು ಬಿಡ್ತೀವಿ. ಬಳಸಿ ಇಟ್ಟಿದಾರಲ್ಲ ಇಲ್ಲಿ, ಅವ ಯಾರು ಬರೋದು? ನಾವು ಬೇಕಂತಿದ್ಯಾ? ಆವಾಗ ಎಲ್ಲರೂ ಯಾರು ಬೆಳೆಸಿಟ್ಟಿದ್ದಾರೆ ಅವರೇ ಬಂದು ಹೊಡೆದ ಓಡಿಸ್ತಾರೆ. ಆವಾಗ ನಾನು ಹೇಳ್ತಾ, ಅವ್ರು ಚಪ್ಪಲಿ ಸಮೇತ ಬಿಡದೆ ಓಡಿ ಹೋಗ್ತಾರೆ. ಅದ್ರ ಕೈಯಲ್ಲಿ ಹಿಡ್ಕೊಂಡು ಓಡಿ ಹೋಗ್ಬೋದು, ಆ ಪರಿಸ್ಥಿತಿ ಬರ್ಬೇಕಲ್ಲಿ. ಅದಕ್ಕೇನೆ ಅಲ್ಲಿ ಅಲ್ಲಪ್ಪ ಸ್ವಾಮಿ ಅಂಜನಮ್ಮ ಕೂತಿರೋದು. ಇವರು ಯಾರು ಇರಬಾರ್ದು, ಇವರ ಸಮುದಾಯವೇ ಇಲ್ಲಿ ಇರಬಾರ್ದು. ಹಿಂದೂ ಭಕ್ತರ ಪೂಜೆ ಮಾಡ್ಬೇಕು, ಅವರಿಂದಲೇ ಪೂಜೆ ಆಗ್ಬೇಕು ಅಂತ ಅದಕ್ಕೇನೆ ಕೂರಿಸೋದು. ಯಾವತ್ತಲ್ಲಿ ಇದು ಇದಕ್ಕೆ ಕಟ್ಟಿದ್ವಲ್ಲ ಅಣ್ಣಪ್ಪ ಸ್ವಾಮಿಗೆ ನೃತ್ಯ ಇದು ಮಾಡ್ತೀವಲ್ಲ ಸರ್, ಅವರಿಗೆ ಕರೆಸಿ ಹೊಡೆದಿದ್ದಾರೆ ಭೂತ ಕಟ್ಟುವರಿಗೆ.
ಹ್ಮ್ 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 ಹ್ಮ್
ಪಾಪ ಅವ್ರ ಡೆತ್ ಆದ ಇವಾಗ.
ಹ್ಮ್ ಹ್ಮ್
ಅವತ್ತೇ ಗ್ರಾಚಾರ ಸ್ಟಾರ್ಟ್ ಆಗಿದೆ. ಅವರು ಇದ್ದ ವಿಷಯನೇ ಹೇಳಿರೋದು, ಭೂತ ಕಟ್ಟಿರೋದು ಇದ್ದ ವಿಷಯ ಸತ್ಯ ಹೇಳಿರೋದು. ಆಮೇಲೆ ಇವರ ತಮ್ಮ ದೊಡ್ಡ ಅತ್ಯಾಚಾರಿ ಇದ್ದಲ್ಲ, ನಮ್ಮ ಪದ್ಮಲತರ ಅತ್ಯಾಚಾರಿ ಕೊಲೆ ಮಾಡಿದ ಕೊಲೆಗಡಕ ಹರ್ಷ ಇದ್ದಾನಲ್ಲ, ಅವ ಕರೆಸಿ ನೀನಾಗಿ ಹೇಳಿರೋದ ನಿನ್ನ ಹತ್ರ ಹೇಳಿಸಿರೋದ ಅಂತ ಹೇಳಿ ಹೊಡೆದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವತ್ತೇ ಇವರಿಗೆ ಗ್ರಾಚಾರ ಸ್ಟಾರ್ಟ್ ಆಗಿದೆ.
ಹ್ಮ್.
ಇವತ್ತಲ್ಲ, ಅವತ್ತೇ ಸ್ಟಾರ್ಟ್ ಆಗಿದೆ ಗ್ರಾಚಾರ. ಅವಾಗ ಯಾರಿಗೆ ಮಾತಾಡ್ಲಿಕ್ಕೆ ಆಗಲ್ಲ, ಎಲ್ಲ ದೊಡ್ಡವರು ಮಾತಾಡಿ ನಾಳೆ ಎಲ್ಲ ಆದರೂ ಮರದ ಬುಡ ಅಲ್ಲಿ ಇರ್ಬೋದು. ಏನ ಸಾಕ್ಷಿ ಹೇಳಲಿಕ್ಕೆ ಯಾರಿಲ್ಲ, ಸಾಕ್ಷಿ ಹೇಳಿದ್ರೆ ಅವನು ಹೋದ. ಸೌಜನ್ಯ ವಿಷಯ ಎಲ್ಲ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಆಗಿದೆ ಅಂತ, ಸೇಮ್ ಅದೇ ರೀತಿ ಆಗ್ತಾ ಇತ್ತು. ಅದಕ್ಕೆ ಯಾರು ಮಾತಾಡ್ತಾರೆ? ಅವತ್ತೇ ಇವರೇ ಗ್ರಾಚಾರ ಸ್ಟಾರ್ಟ್ ಆಗಿದೆ. ಅದಕ್ಕೆ ನಾನು ಪ್ರತಿಯೊಬ್ಬರಿಗೆ ಹೇಳ್ತಾ ಇರೋದು, ಅಲ್ಲೋರ್ಗು ಸ್ವಲ್ಪ ವೆಯ್ಟ್ ಮಾಡಿ, ನಾವು ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರೋದು. ವೆಯ್ಟ್ ಮಾಡಿ ಅವತ್ತು ನಮಗೆ ಓಡಿಸೋಣ. ಅದಕ್ಕೋಸ್ಕರ 4ನೇ ತಾರೀಕು ಹೆಂಗೂ ಗೊತ್ತಾಗತ್ತೆ ಏನಾಗತ್ತ ಅಂತ.
ಹೌದು ಹೌದು.
ನೋಟ ಮತದಾನದಲ್ಲಿ ಎಷ್ಟು ಜನ ತನ್ನ ಮನೆಯಲ್ಲೂ ಹೆಣ್ಣು ಮಕ್ಕಳಿದ್ದಾರೆ, ತನ್ನ ಮನೆಯಲ್ಲೂ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಬೇಕು ಎಂಬ ಚಿಂತೆ ಎಲ್ಲ ಮತದಾನ ಮಾಡೋದು ಎಷ್ಟು ಜನ ಇದ್ದಾರಂತಲೂ ಅವತ್ತು ಲೆಕ್ಕ ಮಾಡ್ಬಿಡೋದು. ಅವತ್ತು ಅವ್ರಿಗೆ ಹೇಳ್ಬೋದು, ನಾವು ಹೆಣ್ಣು ಮಕ್ಕಳ ರಕ್ಷಕರ, ಎಲ್ಲ ಮಹೇಶನೊಟ್ಟಿಗೆ ನಿಂತು ನಾವು ಹೋರಾಟ ಮಾಡಿ ಏನೋ ನ್ಯಾಯ ಕೊಡಿಸಿದ್ರೆ ನಿಂತವ್ರ ಅಂತ ಅವತ್ತು ಗೊತ್ತಾಗ್ತದೆ ಎಷ್ಟು ಏನಿದೆ. ಅವತ್ತು ಮತ ಹಾಕಿದಾರಲ್ಲ ಆ ನಿಷ್ಠಾವಂತ ಹೋರಾಟಗಾರರು ಎಷ್ಟು ಆ ಮತ ಹಾಕಿದವರು ಮಾತ್ರ ಇರ್ತಾರೆ, ಬೇರೆ ಎಲ್ಲ ನಕಲಿ ಆಗಿರ್ತಾರೆ. ಹೆಸರಿಗೋಸ್ಕರ ಒಂದು ಫೋಟೋ ತೆಗೆದು ನಾನು ಇದ್ದೀನ ತೋರಿಸಲಿಕ್ಕೆ ಇದಕ್ಕೋಸ್ಕರ ಇರ್ಬೋದು.
ಹ್ಮ್ ಹ್ಮ್
ಮತದಾನ ಮಾಡಿದವರು ನಿಷ್ಠಾವಂತ ಹೋರಾಟಗಾರರು, ಅದು ನಮಗೆ ಮುಂದಕ್ಕೆ ಹೋರಾಟ ಮಾಡಲ್ಲ. 4ನೇ ತಾರೀಕು ಆಗ್ಲಿ, ಅಷ್ಟೊತ್ತಿನ ಮಹೇಶಣ್ಣ ಗಿರೀಶಣ್ಣವರೆಲ್ಲ ಇದ್ದಾರಲ್ಲ, ಪ್ರಸನ್ನಕ್ಕ ತಮ್ಮಣ್ಣ ಶೆಟ್ರಲ್ಲ, ಎಲ್ಲರ ಮೀಟಿಂಗ್ ಸಭೆ ಕರೆದು ಮುಂದಕ್ಕೆ ಹೋರಾಟ ಒಳ್ಳೆ ರೀತಿಯಲ್ಲಿ ಆಗುತ್ತೆ.
ಹೌದು.
ಸಣ್ಣ ಸಣ್ಣ ಮಟ್ಟ ದೊಡ್ಡ ಮಟ್ಟಕ್ಕೆ ಆಗುತ್ತೆ. ಹೇಳ್ಬೋದು ನೆಕ್ಸ್ಟ್ ಡೆಲ್ಲಿಯಲ್ಲಿ ಇದೆ ಅಂತಲ್ಲ, ಅದೇನೋ ತಯಾರಾಗ್ತಾ ಇದೆ ಅಂತ ಕಾಣಿಸ್ತದೆ.
ಹ್ಮ್ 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 ಹ್ಮ್.
ಎಲ್ಲ ಒಂದೊಂದು ಕಡೆ ಆಗ್ತಾ ಇದೆ. ಆದರೂ ಎಲ್ಲವನ್ನು ದೊಡ್ಡವರು ತಮ್ಮ ಮುಂದೆ ಹೇಳಿಕೆ ನೀಡ್ತಾರೆ, ಅವತ್ತು ಪಬ್ಲಿಸಿಟಿ ಮಾಡ್ಬೋದು.
Okay okay okay.
ಎಲ್ಲ ಅವರಿಗೆ ದೊಡ್ಡವರಿಗೆ ಬಿಟ್ಟಿರೋದು,
ಸರಿ ಸರಿ.
ಸರಿ ಸರಿ ಆಯ್ತು.
ಒಂದು ಬದಿಯಲ್ಲಿ ಇಟ್ಟು ಸಣ್ಣ ಒಂದು ಸೇವೆ ಮಾಡ್ತಾ ಇದ್ದೀವಿ.
ಇಲ್ಲ, ಅಂದ್ರೆ ಅವರ ಪರ್ಮಿಷನ್ ಇಲ್ಲದೆ ನಾವು ಅದನ್ನ ಡಿಕ್ಲೇರ್ ಮಾಡಂಗಿಲ್ಲ ಯಾವ್ದು.
ಹೌದು, ಯಾವ್ದು ಹೇಳಲಿಕ್ಕಿಲ್ಲ. ಅದು ಇದೆ, ದೊಡ್ಡ ಮಟ್ಟದಲ್ಲಿ ಹೋರಾಟ ಇದೆ, ಸಣ್ಣ ಮಟ್ಟದಲ್ಲ, ದೊಡ್ಡ ಮಟ್ಟದಲ್ಲಿ.
ಹೌದು.
ನಾವು ಒಂದಿಷ್ಟು ಜನ ಹೇಳ್ತಾ ಇದ್ರ ಅಲ್ಲ, ಚುನಾವಣೆ ಆದ ಮೇಲೆ ಹೋರಾಟ ನಡೆಯಲ್ಲ, ಡಿವೈಡ್ ಆಗುತ್ತೆ ಅಂತ. ನಾವು ಆ ಥರ ಥಿಂಕೇ ಮಾಡಿಲ್ಲ, ಅವರೇ ಮಾಡ್ಕೊಂಡಿರೋದು.
ಡಿವೈಡ್ ಏನಕ್ಕಾಗ್ಬಿಡ್ತಾ?
ಅಲ್ಲ, ಎರಡು ಪಕ್ಷದವರೇ ಮಾಡ್ಕೊಂಡಿರೋದು.
ಹ್ಮ್ ಹ್ಮ್ ಹ್ಮ್
ನಾವು ಯಾವ ನೋಟ ವಿಷಯ ಅಲ್ಲದೆ ಬೇರೆ ಯಾವ್ದನ್ನು ಮಾತಾಡ್ತಾ ಇರಲಿಲ್ಲ, ಅವರೇ ಮಾಡಿದ್ರು. ನಮಗೆ ನಾವೇನ್ ಮಾಡೋಣ?
ಓ, ಅಂದ್ರೆ ರಾಜಕೀಯವಾಗಿ ಡಿವೈಡ್ ಆಗುತ್ತೆ ಅಂತ ಅವರು.
ನೋಟ ಪಬ್ಲಿಸಿಟಿ ಮಾಡಿರೋದು ಅವರೇ. ಆ ರಾಜಕೀಯ ಈ ರೀತಿಯಲ್ಲೆಲ್ಲ ಬರ್ತಾ ಇತ್ತು. ಆದ್ರೂ ನಮ್ಮ ಹೋರಾಟದಲ್ಲಿ ಯಾವುದೇ ಡಿವೈಡ್ ಇಲ್ಲ. ಹೋರಾಟದಲ್ಲಿ ಎಲ್ಲ ಒಂದೇ ತರ ಒಂದೇ ಗುರಿ ಇಟ್ಟು ಹೋರಾಟ ಮಾಡ್ತಾ ಇದ್ದೀವಿ, ಸಾಕದು. ಮಾಡೋಣ ಮುಂದಕ್ಕೆ, ಎಲ್ಲರ ಕೈ ಜೋಡಿಸೋಣ ಅಲ್ವಾ?
ಹೌದು ಸರ್. ಆಮೇಲೆ ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಸಂಘದ ಬಡ್ಡಿ ವಿಚಾರದಲ್ಲಿ ಏನೋ ತುಂಬಾ ಗಲಾಟೆಗಳು ನಡೀತಾ ಇದೆ, ಅಲ್ಲಲ್ಲಿ ಅಲ್ಲಲ್ಲಿ ಗಲಾಟೆಗಳು ನಡೀತಾ ಇದೆ ಅಂತ ಒಂದು ವಿಷಯ ಕೇಳ್ಪಟ್ಟೆ ನಾನು. ಏನ್ ಸರ್ ಅದು ವಿಚಾರ ಅದು?
ಹೌದು, ಮೊನ್ನೆ ನಮ್ಮ ಸಂಚಾರಿ ಸ್ಟುಡಿಯೋ ಮಾಧ್ಯಮದವರು ಹೋಗಲು ಅಲ್ಲೊಂದಿಷ್ಟು ಜನ ಸೇರಿ ಅವರ ಕ್ಯಾಮರಾ ಅದನ್ನೆಲ್ಲ ಪುಡಿ ಮಾಡುವ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಅದು ನೋಡ್ದೆ ನಾನು, ವಿಡಿಯೋ ನೋಡಿದೆ. ಹ್ಮ್
ತಿರುಗಿ ಇನ್ನೊಂದು ಕಡೆಯಿಂದ ಮಂಗಳೂರು ಬಂದರ ಹತ್ರ ಈ ಸಂಘ ವಿಷಯವನ್ನು ಪ್ರಸ್ತಾಪನೆ ಮಾಡಿ ಒಂದು 200 ಸಂಘವನ್ನು ಕರೆಸಿ ಯಾರು ದುಡ್ಡು ಕಟ್ಟಬೇಡಿ ಅಂತ ಸ್ಥಳೀಯವಾಗಿ ಅವರವರೇ ಇಟ್ಟುಕೊಂಡಿದ್ದಾರೆ.
ಹ್ಮ್
ಇವಾಗ ಅಲ್ಲಿ ನಮ್ಮವರು ಯಾರು ಇರಲಿಲ್ಲ, ನಮ್ಮವರು ಏನೋ ಕರೆದ್ರೆ ಹೋಗ್ಲಿಕ್ಕೆ ಆಗಿಲ್ಲ ಅಂತ.
ಹ್ಮ್ ಹ್ಮ್
ಅದರ ಸ್ಥಳೀಯವರೇ ಸೇರಿ ಒಂದು ದೊಡ್ಡ ಗ್ರೂಪ್ ಮಾಡ್ತಾ ಇದ್ದಾರೆ ಇವಾಗ.
ಹ್ಮ್ ಹ್ಮ್ ಹ್ಮ್
ಅಲ್ಲಲ್ಲಿ ಇಲ್ಲಿ ಅಂತ ಅಲ್ಲ, ಗದಗಲ್ಲೂ ಆಗ್ತಾ ಇದೆ.
ಹ್ಮ್ ಹ್ಮ್
ಗದಗು, ಬೀದರು, ಧಾರವಾಡ, ಬೆಳಗಾಮು ಎಲ್ಲ ಕಡೆಯಿಂದ ಕರೆ ಬರ್ತಾ ಇದೆ.
ಹ್ಮ್
ಪ್ರತಿಯೊಂದು ಕಡೆ ನಾವು ಬರ್ತಾರಲ್ಲ, ಇಷ್ಟು ಕಟ್ಟಿ ಆಯ್ತು ಅಂದ್ರೆ ಸರ್, ಇವಾಗ ನಾನು ಕೇಳ್ತಾ ಇರೋದು ಏನು ಗೊತ್ತಾ, RBI ನಿಯಮ ಪ್ರಕಾರ ಇವತ್ತು ತಮಗೆ ಎಷ್ಟು ಆದಾಯ ಇದೆ, ಆದಾಯದ ಖರ್ಚು ಎಷ್ಟು, ಎಲ್ಲವನ್ನೂ ನೋಡಿ ಉಳಿದು ನೋಡಿ ನೀವು ಕಟ್ಲಿಕ್ಕೆ ಎಷ್ಟು ಕೆಪಾಸಿಟಿಯನ್ನು ನೋಡಿಬಿಟ್ಟು ಲೋನ್ ಕೊಡ್ಬೇಕು ಅಲ್ವಾ ಸರ್?
ಹ್ಮ್ ಹೌದು ಹೌದು.
ಇವಾಗ ನಿಮಗೆ 10,000 ಸಂಬಳ ಇದ್ರೆ 15,000 ಕಟ್ಲಿಕ್ಕೆ ಲೋನ್ ಕೊಟ್ಟರೆ ಹೆಂಗ ಆಯ್ತು ಸರ್? ಇದೇ ದೊಡ್ಡ ನಿಯಮ, ಇದನ್ನೇ ಇವರು ಪಾಲನೆ ಮಾಡ್ತಾ ಇಲ್ಲ.
ಗಾಳಿಗೆ ತೂರು ಬಿಟ್ಟಿದ್ದಾರೆ.
ಹೌದು, ಇವಾಗ ಮೊನ್ನೆ ನೋಡಿದ್ರೆ ಒಬ್ಬರಿಗೆ ಇರೋದ 15,000 ಸಂಬಳ, 18,000 ಕಟ್ತಾ ಇರ್ಬೇಕು.
ಹ್ಮ್ ಅಲ್ಲ ಸರ್.
15,000 ಸಂಬಳ ಸರಿಯಾಗಿ ಕೆಲಸಕ್ಕೆ ಹೋದ್ರೆ ಏನಂದ್ರೆ ಕಾಯಿಲೆ ಬಂದ್ರೆ ಹೋಗ್ಲಿಕ್ಕೆ ಆಗಲ್ಲ. ಅದಲ್ಲ, ಈ ಒಂದು ಸಂಘ ಇರುವುದರಿಂದ ಯಾರಿಗೂ ಒಂದು ಮದುವೆ ಸಮಾರಂಭಕ್ಕೂ ಯಾರಿಗೂ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಶನಿವಾರ ಶುಕ್ರವಾರ ಈ ತರದಲ್ಲಿ ದುಡ್ಡು ಕಟ್ತಾ ಇರ್ಬೇಕು.
ಹ್ಮ್
ಇಂಥ ಒಂದು ಇಕ್ಕಟ್ಟಲ್ಲಿ ಸಿಕ್ಕಾಕಿದ್ದಾರೆ. ಮತ್ತೆ ಇವರು ದೊಡ್ಡ ಒಂದು ಕಾಯಿಲೆ ಏನಂತ ಹೇಳಿದ್ರೆ, ಶುಕ್ರವಾರ ದಿನ ಯಾರು ದುಡ್ಡು ಅಷ್ಟು ಬೇಗ ಕೊಡಲ್ಲ. ನಾನು ನೋಡ್ತಾರೆ ಯಾರು ದುಡ್ಡು ಬಿಚ್ಚಲ್ಲ.
ಹೌದು ಹೌದು ಹೌದು.
ಆದ್ರೆ ಇವರು ಜನ ಉದ್ಧಾರ ಮಾಡ್ಲಿಕ್ಕೆ ಬಂದಿರೋರಲ್ಲ. ಹೆಚ್ಚಂದ್ರೆ ಶುಕ್ರವಾರ, ಶುಕ್ರವಾರ ಮನೆಯಿಂದ ತಗೊಂಡು ಬರ್ಬೇಕು.
ಹ್ಮ್ ಹ್ಮ್
ಇವರು ಉದ್ಧಾರ ಮಾಡುವ ಕೆಲಸ ಮಾಡ್ತಾ ಇದಾರೆ ಇವರು. ಶುಕ್ರವಾರ ಆದ್ರೂ ಎಲ್ಲರೂ ಒಂದು ಹಿಂದೂ ಸಂಪ್ರದಾಯ ಪ್ರಕಾರವಾಗಿ ಕೊಡಬಾರ್ದಂತೆ ಅದನ್ನಾದ್ರೂ ನಿಲ್ಲಿಸ್ಬೋದು, ಒಂದಿನ ಕಾಲ ನಿಲ್ಲಿಸ್ಬೋದಲ್ಲ ಶುಕ್ರವಾರ, ಉಳಿದ ದಿನ ಶೇಖರಣೆ ಮಾಡ್ಬೋದಲ್ಲ. ಇವರು ಶುಕ್ರವಾರನೇ ಬೇಕಾ? ಎಲ್ಲ ಕಡೆ ಶುಕ್ರವಾರ, ತುಂಬಾ ಕಡೆ ಹೋದ್ರೆ ತುಂಬಾ ಕಡೆ ಶುಕ್ರವಾರ.
ಹ್ಮ್ ಹ್ಮ್ ಹ್ಮ್
ಇವರ ದೇವಸ್ಥಾನ ಇಟ್ಟು ಧರ್ಮಸ್ಥಳ ದೇವಸ್ಥಾನ ದೊಡ್ಡ ಬಿಸ್ನೆಸ್ ಮಾಡ್ತಾ ಇರೋದು, ಸಣ್ಣದಲ್ಲ.
ಟ್ರಸ್ಟ್ ರಿಜಿಸ್ಟರ್ ಮಾಡ್ತಾರೆ, ಟ್ರಸ್ಟ್ ಮುಖಾಂತರವಾಗಿ ಏನಂತಾರೆ ಸರ್ಕಾರಕ್ಕೆ ಯಾವುದೇ ತೆರಿಗೆ ಕಟ್ಟದೆ ದುಡ್ಡು ಸಂಪಾದನೆ ಮಾಡುವುದು ದಂಧೆ ಇದು.
ಹ್ಮ್ ಹ್ಮ್.
ಇವ ನಿನ್ನೆ ಆಯ್ತಲ್ಲ, ಬೆಳಿಗ್ಗೆಯಿಂದ ಉಪನಹಳ್ಳಿ ಕಡೆ ಏನಂತ ಬೆಳಿಗ್ಗೆಯಿಂದ ನಮ್ಮವರು ಮಾತಾಡ್ತಾ ಇದ್ರು ಉಪನಹಳ್ಳಿ, ಇವ್ರು ಹೋಗುದೇ ಇಲ್ಲ ಅಂತ ಮನೆಯೇ ಬಂದು ಕೂತಿದಾರಂತೆ.
ಎಲ್ಲ ಉಪ್ಪಿನಂಗಡಿಯಲ್ಲಿ. ಹಾ.
ಲಾಸ್ಟಿಗೆ ಈ ನೊಂದವರು ಪೊಲೀಸರಿಗೆ ಫೋನ್ ಮಾಡಿದ್ರೆ ಪೊಲೀಸರು ಬಂದು ಏನ ಧರ್ಮಸ್ಥಳ ಅವರಿಗೆ ಸಪೋರ್ಟ್ ಮಾಡ್ತಾ ಇದಾರೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಹೇಳಿದೆ, ನೋಡಿ ಆ ತರ ಹೇಳಲಿಕ್ಕಿಲ್ಲ, ಅವ್ರು ಹೇಳೋದು ಇಲ್ಲ, ನೀವೇ ನಾ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಕೇಳಿದೆ ನಾನು. ಇಲ್ಲ ಸರ್ ಹೇಳ್ತಾ ಇದಾರೆ ಅಂತ ಹೇಳು. ಇಲ್ಲ ಅವ್ರು ಮಾಡಲ್ಲ ಅಂತ ಹೇಳಿ. ನೋಡಿ ಪೊಲೀಸರ ನಿಯಮ ಪ್ರಕಾರ ಸಿವಿಲ್ ಮ್ಯಾಟ್ರು, ಯಾವುದೇ ಕಾರಣಕ್ಕೂ ನೀವು ಜಗಳ ಆದ್ರೆ ಮಾತ್ರ ಅದನ್ನು ಕ್ಲಿಯರ್ ಮಾಡಿ ಪ್ರಕರಣ ಏನೋ ದಾಖಲು ಮಾಡ್ಲಿಕ್ಕೆ ಮಾತ್ರ. ಅಷ್ಟೊತ್ತಿಗೆ ದೂರವಾಣಿ ಫೋನ್ ಕೊಡಿ ಅಂತ ಹೇಳಿದೆ, ಫೋನ್ ಕೊಟ್ಟಿಲ್ಲ.
ಹ್ಮ್
ಯಾರಂತ ಕೇಳಿದೆ, ನಾನು ನನ್ನ ಹೆಸರು ಹೇಳಿದೆ, ನಾನು ಇಂಥವ್ರು ಅಂತ ಹೇಳಿದೆ. ಅವಾಗ ಅವರು ಹೇಳ್ತಾ ಇದ್ರು, ಅಲ್ಲಿ ಕೇಳ್ತಾ ಇದ್ದೆ ನಾನು, ಇಲ್ಲ ನಾವಿಲ್ಲಿ ಜಗಳ ಆದ್ರೆ ಮಾತ್ರ ನೋಡ್ಲಿಕ್ಕೆ ಬಂದಿರೋದು, ಈ ವಿಷಯಕ್ಕೆ ಬಂದಿಲ್ಲ ಅಂತ.
ಹ್ಮ್
ಅದು ನಾವು ನಮ್ಮ ಜನತೆಗೆ ಹೇಳ್ತಾ ಇರೋದು, ಯಾವುದೇ ಕಾರಣಕ್ಕೂ ಪೊಲೀಸರು ಬಂದು ದುಡ್ಡು ಕಟ್ಟಿ, ದುಡ್ಡು ಕಟ್ಟಲೇಬೇಕು, ದೇವಸ್ಥಾನ ದುಡ್ಡು ಈ ರೀತಿ ಹೇಳಲಿಕ್ಕಿಲ್ಲ, ಅವ್ರಿಗೆ ಹೇಳೋದು ಇಲ್ಲ, ಯಾವುದೇ ಕಾರಣಕ್ಕೂ ಹೇಳೋದಿಲ್ಲ. ಅವ್ರನ್ನ ತಪ್ಪು ದಾರಿಗೆ ಯಾರು ಕರ್ಕೊಂಡು ಹೋಗಿ ಬರಬೇಡಿ.
ಹ್ಮ್.
ಬೇರೆ ಯಾವುದೋ ವಿಷಯನ ಹೇಳ್ಕೊಂಡು ಬರ್ಬೋದು, ಆ ತರ ಕೇಳ್ಬೋದು. ಅದು ಧರ್ಮಸ್ಥಳ ವಿಷಯ ಸರಿಯಾಗಿ ಹೇಳಿ, ಧರ್ಮಸ್ಥಳ ವಿಷಯಕ್ಕೆ ಬಂದಿರೋದಂತ ಹೇಳಿ. ಅವರು ಹೇಳ್ತಾರೆ ಇಲ್ಲ ಆ ತರ ಇದ್ರೆ ನೀವು ಕೋರ್ಟಿಗೆ ಹೋಗಿ, ಇಲ್ಲ ನೋಟಿಸ್ ಕಳಿಸಿ ಕೋರ್ಟ್ ಮುಖಾಂತರ ಕ್ಲಿಯರ್ ಮಾಡಿ ಅಂತ.
ಹೌದು.
ಏನಲ್ಲಿ ಬಂದು ಜಗಳ ಆದ್ರೆ ಪೊಲೀಸೇ ಕರೀರಿ, 112 ಕರೆದ್ರೆ ಅವ್ರು ಬರ್ತಾರೆ. ನಿಮ್ಮ ಮನೆಗೆ ಬಂದು ಏನಾದರೂ ಸಂಘದವರು ನಿಮ್ಮ ಮನೆಗೆ ಬಂದು ಧಮಕಿ ಹಾಕೋದು ಏನೇ ಇದ್ರೆ ಅವರ ಮೇಲೆ ಪ್ರಕರಣ ದಾಖಲಾಗುತ್ತೆ.
ಹ್ಮ್.
ದೂರು ಕೊಟ್ಟವರ ಮೇಲೆ ಅಲ್ಲ, ಯಾರು ಮನೆಗೆ ಬಂದು ಅವರ ಮೇಲೆ ಪ್ರಕರಣ ದಾಖಲು ಮಾಡೋದು. ಈ ರೀತಿ ಎಲ್ಲ ದುಡ್ಡು ಕೊಟ್ಟು ಮನೆಗೆ ಹೋಗಿ ತೊಂದರೆ ಕೊಟ್ಟು ದುಡ್ಡು ಕಲೆಕ್ಷನ್ ಮಾಡ್ಲಿಕ್ಕೆ ಏನೋ RBI ಏನೋ ರೂಲ್ಸ್ ಏನಿಲ್ಲ ಇದರಲ್ಲಿ.
ಇಲ್ಲ ಇಲ್ಲ, ಅದು ಸಂಜೆ 6 ಗಂಟೆ ಮೇಲೆ ಹೋಗ್ಲೇಬಾರ್ದು ಅಂತ ಒಂದು ನಿಯಮ ಇದೆ, ದುಡ್ಡು ವಸೂಲಿಗೆ ಹೋಗ್ಬಾರ್ದು.
ಅದನ್ನೆಲ್ಲ ಹೌದು ಹೌದು, ಇದು ಸರಿ. ಆ ತರ ಏನೋ ದುಡ್ಡು ಕಟ್ಟಲಿಕ್ಕಿದ್ರೆ ಇಷ್ಟು ನಿಮ್ಮ ಕಟ್ಟಿಲ್ಲ, ಬ್ಯಾಂಕ್ ನೋಟಿಸ್ ಹಾಕಿದ್ರೆ ಬಾಕಿ ಬ್ಯಾಂಕ್ ನೋಟಿಸ್ ಅಂಟಿಸ್ರಿ, ಕೋರ್ಟ್ ನೋಟಿಸ್ ಕಳಿಸಿ ಅವ್ದು ಮಾಡ್ಬೋದಲ್ಲ. ಇವರೇನಕ್ಕೆ ದಬ್ಬಳಿಕೆ ಮಾಡ್ತಾರೆ ಏನಕ್ಕೆ? ಏನಿಲ್ಲ, ಇವರಿಗೆ ಏನಂತ ಹೇಳಿದ್ರೆ ಮೇಲಿಂದ ಆದೇಶ ಆರ್ಡರ್ ಇದೆ ಅಂತ ನೀವು ಏನಾ ಮಾಡಿ ನಮಗೆ ಗೊತ್ತಿಲ್ಲ, ದುಡ್ಡು ಅಲ್ಲಿಂದ ಕಲೆಕ್ಷನ್ ಮಾಡಿ ತರ್ಬೇಕಂತ ಒಂದೇ ಸ್ಟೇಟ್ಮೆಂಟ್ ಅವರಿಗೆ. ಎಷ್ಟು ಕೊಟ್ಟು ಅಷ್ಟು ತನ್ನಿ ಅಂತ, ಬಡಪಾಯಿ ಅಂತ ಏನಿಲ್ಲ. ನಿನ್ನೆ ಹೇಳಿದ್ರು ಲಕ್ಷ್ಮಿ ಅಂತ ಬಿಸಿರೋಳವರು, ಲಕ್ಷ್ಮಿ ಅವರ ಮಗ ತೀರಿ ಹೋದ, ಆ ಲಕ್ಷ್ಮಿ ತೀರೋದ ಮಗ ಕಟ್ತಾ ಇದ್ದ, ಮಗ ತೀರಿ ಹೋದ ಮಗನ ಹೆಂಡತಿ ಮಕ್ಕಳು ಅಂಗವಿಕಲರಂತೆ.
ಹ್ಮ್ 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 ಹ್ಮ್
ಇವರೇ ಕಟ್ಲಿಕ್ಕೆ ಗ್ರೂಪ್ ಅಲ್ಲಿ ಇರುವವರು ಕಟ್ತಾ ಇದಾರೆ. ಇವಾಗ ಇವರು ಇನ್ಶೂರ್ ಮಾಡಿಸ್ತಾ ಇದ್ದಾರೆ.
ಹ್ಮ್ ಹ್ಮ್.
ಇನ್ಶೂರ್ ಮಾಡಿಸುವಾಗಿದ್ದೆ ಬಣ್ಣಾಗ್ಬೇಕಲ್ಲ ಸರ್, ಅದೇನಕ್ಕೆ ಮಾಡ್ತಾ ಇಲ್ಲ ಹಂಗಾದ್ರೆ?
ಹೌದು. ಈಗ ಇನ್ಶೂರ್ ಅಮೌಂಟ್ ಇವ್ರಿಗೆ ಸಿಗ್ಬೇಕಲ್ಲ ಹಾಗಂದ್ರೆ.
ಯಾವುದೂ ಇಲ್ಲ, ಯಾವ್ದು ಕೇಳೋಂಗಿಲ್ಲ, ಮಾತಾಡೋಂಗ ಏನೂ ಇಲ್ಲ ಇದರಲ್ಲಿ.
ಹ್ಮ್
ಎಲ್ಲ ಅವ್ರು ಹೇಳ್ದಂಗೆನೆ. ಅದಕ್ಕೆ ಪ್ರತಿಯೊಂದು ಸಂಘವರು ನಿಲ್ಲಿಸ್ತಾ ಇದ್ದಾರೆ. ನನ್ನ ಪ್ರಕಾರ, ನಾನು ಹೇಳೋ ಪ್ರಕಾರವಾಗಿ ನೋಡಿ, ನೀವು ಸಂಘ ನಿಲ್ಲಿಸಿ, ಕಟ್ಟಿದಾಯ್ತು, ತಗೊಂಡ್ರಾಯ್ತು, ಅಲ್ಲಿ ನಿಲ್ಲಿಸಿ, ನಿಮ್ಮ ಮುಂದಿನ ಭವಿಷ್ಯ ಚೆನ್ನಾಗಿರುತ್ತೆ. ಈಗ ಒಂದು 4 ದಿನ ಕಷ್ಟ ಆಗ್ಬೋದು, ಆದ್ರೆ ಮುಂದಿನ ಭವಿಷ್ಯ ನಿಮ್ಮ ಮುಂದಿನ ಮಕ್ಕಳಿಗೆ ಒಳ್ಳೆದಾಗ್ಬೋದು.
ಹೌದು ಹೌದು.
ಇಲ್ಲ ಮಕ್ಕಳು ನೀವು ದೊಡ್ಡ ಹಳ್ಳಕ್ಕೆ ತಂದಾಗ ಆಗ್ತಾ ಇದ್ದಾರೆ. ಇವರಿಗೆ ಏನಿಲ್ಲ, ಎಷ್ಟು ಬೇಕಾದ್ರೂ ಕೊಡ್ತಾರೆ, ಸಂಬಳ ಎಷ್ಟಂತಿಲ್ಲ, ಖರ್ಚು ಎಷ್ಟಂತಿಲ್ಲ, ಮನೆ ಮಕ್ಕಳ ಎಜುಕೇಶನ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಎಷ್ಟು ಹೋಗುತ್ತೆ, ಆಗ ನಿಮ್ಗೆ ಎಷ್ಟು ಉಳಿಬಹುದು, ನಿಮಗೆ ಇಷ್ಟೇ ಕಟ್ಟಲಿಕ್ಕೆ ಕೆಪಾಸಿಟಿ ಇರೋದು, ಇಷ್ಟೇ ಕೊಡ್ತೀವಿ ಅಂತ ಇಲ್ಲ, ಎಷ್ಟು ಬೇಕೋ ಅಷ್ಟು ಕೊಡ್ತೀವಿ. ಕೊಡದಾರೆ ಇದೇ ತರನೇ. ಅದಕ್ಕೆ ತಾನೇ 6.5 ಎಲ್ಲ 7,000 ಆಗಿರ್ಬೋದು ಜನ ಇವಾಗ ಇದರ ದುಡ್ಡಲ್ಲೇ, ಬಡ್ಡಿ ದುಡ್ಡಲ್ಲೇ ಸತ್ತಿದ್ದಾರೆ. ಆಲೋಚನೆ ಮಾಡಿ.
ಕಟ್ಟಿಲ್ಲ ಅಂದ್ರೆ ಧಮಕಿ ಹಾಕೋದು,
ಹೌದು, ಇವಾಗ ಸೌಜನ್ಯ ಒಂದು ವಿಷಯ ಇದ್ದದಕ್ಕೆ ಒಂದಿಷ್ಟು ಅವರು ಧಮಕಿ ಕಮ್ಮಿ ಆಗಿದೆ. ಇಲ್ಲ ಅವರ ಧಮಕಿ ಸ್ಟೈಲೇ ಬೇರೆ ಇವರಿಗೆ. ಇನ್ನೊಂದು ಸಾಯುವಂತ, ನಮಗೆ ದುಡ್ಡು ಬೇಕಂತ ಅಷ್ಟೇ ಅಂತ ಮಾನವೀಯತೆನೇ ಇಲ್ಲದಂಗೆ ಮಾಡಿದ್ದಾರೆ.
ಕಟ್ಟಕ್ಕಾಗಿಲ್ಲ ಅಂದ್ರೆ ಹೋಗೋದು.
ಇವಾಗ ಅಕ್ಕಪಕ್ಕದವರೆಲ್ಲ ಸೇರಿ ಒಂದು ಒಳ್ಳೆಯ ರೀತಿಯಲ್ಲಿ ಜೀವನ ನಡೆಸ್ತಾ ಇದ್ರು. ಇವಾಗ ಅದನ್ನೆಲ್ಲ ಕಿತ್ತಾಕ ಕೆಲಸ ಮಾಡ್ತಾ ಇದ್ದಾರೆ. ಈ ಬ್ರಿಟಿಷರು ಒಂದು ಮಾಡಿದಾರಲ್ಲ, ಸೇಮ್ ದಿಟ್ಟ ಕೆಲಸ ಮಾಡ್ತಾ ಇರೋದು. ಏನ ಅವರೆಲ್ಲ 100ಕ್ಕೆ 100% ಬ್ರಿಟಿಷರ ಕುಟುಂಬದವರು ಅವರು. ಇಲ್ಲಿ ಇಂಡಿಯಾದವರಲ್ಲ, ಬ್ರಿಟಿಷ್ ಕುಟುಂಬದವರು. ಅದೆಲ್ಲ ಒಂದು ಉಳ್ಕೊಂಡಿರೋದು ಇದು. ಅದಕ್ಕೆ ನಮ್ಮ ದೇಶವನ್ನು ಉದ್ಧಾರ ಮಾಡ್ತಾರೆ, ಹಾಳು ಮಾಡ್ತಾ ಇರೋದು ಅವ್ರು ಮಾತ್ರ ಉದ್ಧಾರ ಆಗ್ತಾರೆ. ಅದನ್ನ ಜನ ಅರ್ಥ ಮಾಡ್ಕೊಳ್ಳಿ.
ಹೌದು ಸರ್, ಇದಕ್ಕೆಲ್ಲ ಒಂದು ಕಡಿವಾಣ ಹಾಕ್ಲೇಬೇಕು ಸರ್.
ಕಡಿವಾಣ ಆಗ್ತಾ, ಜನರು ಇವಾಗ ಕಡಿವಾಣ ಆಗ್ತಾ ಇದ್ದಾರೆ. ಹೇಳಿದ್ವಲ್ಲ, ನೆಕ್ಸ್ಟ್ ಇವಾಗ 4ನೇ ತಾರೀಕು ಒಂದು, ನೆಕ್ಸ್ಟ್ SIT ತನಿಖೆ, ಇದೆರಡರಲ್ಲೂ ಜನ ಕಡಿವಾಣ ಹಾಕಿ ಹಾಕ್ತಾರೆ. SIT ತನಿಖೆ ಆಗಿ ಬಂದ್ರೆ 100ಕ್ಕೆ 100% ಏನಾದ್ರೂ ನಮ್ಮ ಮತದಾರರು 1 ಲಕ್ಷ ಇಲ್ಲ 1.5 ಲಕ್ಷ ಮತದಾನ ಹಾಕಿದರೆ ಅದು ಕಥೆನೇ ಬೇರೆ ಆಗುತ್ತೆ. ಅದು ಅವರವರಿಗೆ ಬಿಟ್ಟಿರೋದು. ನಮಗೆ ನಾವು ನೋಟ ಮತದಾನ ಪ್ರಾಮುಖ್ಯತೆ ಕೊಟ್ಟರು ಸೌಜನ್ಯ ಹೋರಾಟ ಜೀವಂತವಾಗಿ ಇರಬೇಕೆಂಬ ಉದ್ದೇಶನ ಮಾಡಿರೋದು. ಅದನ್ನು ರಾಜಕೀಯವರು ಅವರೇ ಟ್ವಿಸ್ಟ್ ಮಾಡಿದರು, ಅವರೇ ನೋಟವನ್ನು ಹೈಲೈಟ್ ಮಾಡಿದ್ರು, ನಾವು ಮಾಡೋದಲ್ಲ, ಅವರೇ ಮಾಡಿದ್ರು. ಅದು ತುಂಬಾ ಖುಷಿ ಆಯ್ತದು. ಅದರಲ್ಲ ಬೆದರಿಕೆಗಳು, ಇದಕ್ಕೆಲ್ಲ ಬಗ್ತೀವಾ? ಅದನ್ನ ನಾವು ನಮ್ಮ ಸಂಘದವರಿಗೆ ಹೇಳ್ತಾ ಇದ್ದೀವಿ, ಯಾವ್ದೋ ಸಾಲ ತಗೊಂಡ್ರಿಗೆ ನೋಡಿ, ನಿಮಗೆ ಕಟ್ಲಿಕ್ಕೆ ಆದ್ರೆ ಕಟ್ಟಿ, ಇಲ್ಲ ಅವ್ರಿಗೆ ಹೇಳಿ ಕೋರ್ಟ್ ನೋಟಿಸ್ ಕಳಿಸಿ ಕೋರ್ಟಲ್ಲಿ ಕಟ್ತೀವಿ ಅಂತ ಹೇಳಿ, ಇಲ್ಲ ಪ್ರಕರಣ ದಾಖಲು ಮಾಡಿ ಅಂತ ಹೇಳಿ. ಅದು ಹೊರತು ನಿಮ್ಮ ಮನೆ ಹತ್ರ ಬಂದು ಅವರು ಬಂದು ಧಮಕಿ ಹಾಕಿ ನೀವು ಕರೆ ಮಾಡಿ ಪೊಲೀಸರಿಗೆ, ಅವ್ರು ಕಂಪ್ಲೇಂಟ್ ದಾಖಲು ಮಾಡಿ, ಠಾಣೆಗೆ ನೇರವಾಗಿ ಕಂಪ್ಲೇಂಟ್ ದಾಖಲು ಮಾಡಿ, ಲೆಟ್ರಲ್ಲೇ ಕೊಡಿ.
ಹೌದು
ಪೊಲೀಸರಿಗೆ ಕರೆ ಮಾಡಿ ಬಂದ್ರು ನೀವು ಲೆಟ್ರಲ್ಲೇ ಕೊಡಿ. ಮುಂದಿನ ದಿನ ನಿಮ್ಮ ಮನೆ ಹತ್ರ ಅವರು ಬರಲ್ಲ. ನೀವು ಆರಾಮಾಗಿ ಜೀವನ ನಡೆಸಿ. ಮುಂದಿನ ಅಲ್ಲಿ ಬರುತ್ತೆ, ಅವ್ರು ಕಟ್ಟಬೇಕು ಹಂಗೆ ಏನು ಬೇಡ, ಏನಾದ್ರೂ ಕೋರ್ಟ್ ನೋಟಿಸ್ ಕಳಿಸಿ ಅಂತೇಳಿ ಕೋರ್ಟ್ ಮುಖಾಂತರ ಬಂದ್ರೆ ಮತ್ತೆ ನೋಡೋಣ. ಆ ಥರ ಏನು ನಿಮ್ಮ ಆಧಾರ್ ಕಾರ್ಡ್ ಕೊಟ್ರೆ ಮಾತ್ರ, ಇಲ್ಲ ಇದ್ರಲ್ಲಿ ಯಾವ ತಗೊಂಡಿಲ್ಲ ಅಂತ ಯಾವತ್ತೂ ಹೇಳ್ದಲ್ಲ ಮಂಜುನಾಥ್ ಅಂತ ಇದ್ದಾನಲ್ಲ, ಯಾವ ತಗೊಂಡಿದ್ದಲ್ಲ ಅಂತ ಹೇಳ್ತಾ ಇದ್ದಾನಲ್ಲ, ಅದಕ್ಕೋಸ್ಕರ ಧೈರ್ಯವಾಗಿರ್ಬೋದು ಅಂತ ಈ ಮೂಲಕ ನಿಮಗೆ ಹೇಳ್ತಾ ಇದ್ದೇನೆ.
ಹೌದು
ಯಾವುದೇ ಕಾರಣಕ್ಕೂ ಪೊಲೀಸರು ಬಂದು ಈ ದುಡ್ಡು ಕಟ್ಟಿ ದೇವಸ್ಥಾನ ದುಡ್ಡು ತಗೊಂಡಿರೋದಲ್ವಾ, ತಪ್ಪಲ್ವಾ, ಏನು ಹೇಳಲಿಕ್ಕಿಲ್ಲ, ಅವ್ರು ಹೇಳೋದು ಇಲ್ಲ. ಅವ್ರ ಮೇಲೆ ಏನೋ ಒಂದು ತಪ್ಪು ಮಾಹಿತಿಯನ್ನು ಯಾರು ಹಬ್ಬಿಸಬೇಡಿ ಅಂತಲೂ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ಓಕೆ ಸರ್, ನಮ್ಮ Hi Karunadu ಚಾನಲ್ಗೆ ಒಳ್ಳೊಳ್ಳೆ ಮಾಹಿತಿಗಳನ್ನು ಕೊಟ್ಟಿದ್ದೀರಾ, ನಿಮಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ನಮಗೆಲ್ಲ ಅದಕ್ಕಿಂತ ಮುಂಚೆ ತಮಗೆ ನಾವು ಹೇಳ್ತಾ ಇದ್ದೀವಿ ಅಂದ್ರೆ, ಇವಾಗ ಮೊದಲೇ ಹೇಳಿದಿರಲ್ಲ, ಡಿಜಿಟಲ್ ಮಾಧ್ಯಮ, ದೊಡ್ಡ ದೊಡ್ಡ ಮಾಧ್ಯಮ ಇವತ್ತು ದೊಡ್ಡ ದೊಡ್ಡ ವಿಷಯವನ್ನು ವಿತರಿಸ್ತಾ ಇದ್ದಾರೆ.
ಹೌದು.
ಆದರೆ ನಮ್ಮ ಸೌಜನ್ಯ ವಿಷಯವನ್ನು ವಿತರಣೆ ಮಾಡಿರೋದು ಸಣ್ಣ ಸಣ್ಣ ಮಾಧ್ಯಮ. ಇವತ್ತು ಸಣ್ಣ ಸಣ್ಣ ಮಾಧ್ಯಮದಿಂದಾಗಿ ಗಂಧದ ಮರ ಯಾವ ತರ ಬೆಳೆದು ಬರುತ್ತೆ, ನಿಧಾನಕ್ಕೆ ಬೆಳೆಯುವುದು, ಅದೇ ರೀತಿಯಲ್ಲಿ ಬೆಳೆದು ಬರ್ತಾ ಇದೆ. ಆ ಸ್ಮೆಲ್ ಯಾವ ತರ ಹರಡ್ತಾ ಇದೆ ನೋಡಿ, ನಿಧಾನಕ್ಕೆ. ನಾನು ಹೇಳಿದ್ದೀನಲ್ಲ, ಕರ್ನಾಟಕ ರಾಜ್ಯದಲ್ಲಿ 7 ಕೋಟಿ ಜನಸಂಖ್ಯೆ ಇದ್ದರೆ 50 ಲಕ್ಷ ಜನರಿಗೆ ಮಾತ್ರ ಗೊತ್ತಾಗಿರೋದು. ಇನ್ನು 6.5 ಕೋಟಿ ಜನ ಇದ್ದಾರೆ.
ಹೌದು.
ಇವ ನೋಟ ಮತದ ಮುಖಾಂತರವಾಗಿ ನಿಧಾನಕ್ಕೆ ಅವರಿಗೂ ಗೊತ್ತಾಗ್ತಾ ಇದೆ ಅಲ್ವಾ?
ಹೌದು.
ಈ ರೀತಿಯಲ್ಲಿ ಬೆಳೆಯೋಣ. ಪ್ರಬಕ್ಕ ಏನೋ ದೊಡ್ಡವಾಗಿ ಬೆಳೆದು ಗಾಳಿ ಬರುವಾಗ ಬೀಳುವ ಅವಸ್ಥೆ ಏನ್ ಬೇಕಂತ ಇಲ್ಲ, ಗಟ್ಟಿಯಾಗಿ ಬೆಳೆಯೋಣ, ಒಳ್ಳೆ ಗಂಧದ ಮರ ತರ ಬೆಳೆಯೋಣ.
ಬೇಕಾಗಿಲ್ಲ.
ನಮಗೆ ತಿಮ್ಮರುಡಲ್ಲಿ ಅದೇ ತರ ಬಂದಿರೋದು ಅದೇ ತರ ಬೆಳ್ಕೊಂಡು ಬರೋಣ. ಅದಕ್ಕೆ ತಮ್ಮ ಸಹಕಾರ ನಮಗಿರ್ಲಿ ಅಂತ ನಾವೆಲ್ಲರೂ ಕೇಳ್ಕೊಳ್ತಾ ಇದೀವಿ.
Okay, thank you.